ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ನಾಳೆ ಕರ್ನಾಟಕ ಬಂದ್ಗೆ ಕನ್ನಡ ಪರ ಹೋರಾಟಗಾರರು ಕರೆ ಕೊಟ್ಟಿದ್ದಾರೆ. ಈ ಕರೆಗೆ ನಮ್ಮ ವಿರೋಧ ಇತ್ತು. ಯಾಕೆ ಅಂದರೆ ಕರೆ ಕೊಡಬೇಕಾದ್ರೆ ಸರ್ವತೋಮುಖವಾಗಿ ಚರ್ಚೆ ಆಗಬೇಕು, ಎಲ್ಲ ಸಂಘಟನೆಗಳು ಒಂದುಗೂಡಬೇಕು, ಸರ್ವತೋಮುಖವಾಗಿ ಚರ್ಚೆ ಆಗಬೇಕು. ನಮ್ಮ ಹೋರಾಟ ನಮ್ಮ ವಿರೋಧಿಗಳ ನಿದ್ದೆಗೆಡಿಸ್ಬೇಕು, ನಮ್ಮ ವಿರೋಧಿಗಳಿಗೆ ಎಚ್ಚರಿಕೆ ಗಂಟೆ ಆಗಬೇಕು. ಇವತ್ತು ಹೋರಾಟಗಳನ್ನ ಜನ ಗೌರವಿಸ್ತಿಲ್ಲ, ಜನ ಬೆಂಬಲಿಸ್ತಾ ಇಲ್ಲ. ಯಾಕೆ? ಯಾವುದೋ ಒಂದು ಪಕ್ಷಕ್ಕೆ ಮಾ ಪರ ಮಾತಾಡೋದು, ಯಾವುದೋ ಒಂದು ಸಮಾಜದ ಪರ ಮಾತಾಡೋದು, ನಮ್ಗೆ ಇಷ್ಟ ಬಂದಂಗೆ ಕರೆ ಕೊಡೋದು, ಇವೆಲ್ಲ ಅಕ್ಷಮ್ಯ ಅಪರಾಧ. ಹೋರಾಟ ಅಂದರೆ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು, ಕಟ್ಟ ಕಡೆಯ ವ್ಯಕ್ತಿ ನಮ್ಮನ್ನು ಗೌರವಿಸಬೇಕು. ರಾಜಕಾರಣಿಗಳೆಲ್ಲ ನಮ್ಮನ್ನು ಗೌರವಿಸ್ಬೇಕಾಗಿರೋದು, ಹಣ ಇರ್ತಕ್ಕಂಥ ಶ್ರೀಮಂತರೆಲ್ಲ ನಮ್ಮನ್ನು ಗೌರವಿಸ್ಬೇಕಾಗಿರೋದು. ಯಾರು ಸಮಸ್ಯೆದಲ್ಲಿರ್ತಾರೆ, ಯಾರು ನೊಂದ ಮನಸ್ಸಿನಲ್ಲಿ ಜೀವನ ನಡೆಸೋಕ್ಕೆ ಆಗ್ತಾ ಇಲ್ಲ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳಿದ್ದಾರೆ, ಅವರ ಎಡಮುರಿ ಕಟ್ಟಬೇಕು. ನಮ್ಮ ಹೋರಾಟ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಬೆಂಬಲವಾಗಿರಬೇಕು. ಇನ್ನು ಮುಂದಿನ ದಿನಗಳಲ್ಲಾದರೂ ಸರ್ವತೋಮುಖವಾಗಿ ಕನ್ನಡದಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಲಿಲ್ಲ ಅಂದರೆ ನಾವು ಹೋರಾಟ ಮಾಡಿ ಏನು ಪ್ರತಿಫಲವಿಲ್ಲ. ನಮ್ಮ ಸ್ವಾರ್ಥಕ್ಕೆ ಸ್ವಾಭಿಮಾನವನ್ನು ಬದಿವತ್ತಿ ಅವೈಜ್ಞಾನಿಕವಾಗಿ ಹೋರಾಟ ಮಾಡೋದಿದೆಯಲ್ಲ, ಕನ್ನಡಕ್ಕೆ ಒಂಥರ ಜನರ ನೀರಸ ಮೌನ, ಜನರ ನೀರಸ ಬೆಂಬಲ. ಆತ್ಮಸಾಕ್ಷಿಯಾಗಿ ಬೆಂಬಲ ಕೊಡಬೇಕು. ಕನ್ನಡ ಪರ ಹೋರಾಟಗಾರರು ಕರೆ ಕರೆ ಕೊಟ್ಟರೆ ಸ್ವಯಂ ಪ್ರೇರಿತರಾಗಿ ಬರಬೇಕು. ಅದು ಹೋರಾಟದ ಕಿಚ್ಚು, ಅದು ಹೋರಾಟದ ಮಹತ್ವ. ನಾವು ನಾಳೆ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ವಿರೋಧ ಇತ್ತು, ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಬಂದ್ಗಳಿಗೆ ಕರೆ ಕೊಡಬೇಡಿ. ಸರ್ವತೋಮುಖವಾಗಿ ಎಲ್ಲರೂ ವಿಶ್ವಾಸ ಪಡೆದು ಮುಂದೆ ಏನು ಡಾಕ್ಟರ್ ರಾಜ್ಕುಮಾರ್ ಅವ್ರ ಗೋಕಾಕ್ ಚಳವಳಿ ಇತ್ತು, ಆ ರೀತಿ ಚಳವಳಿಗಳಾಗಬೇಕು ಇಲ್ಲಿ ಮುಂದಿನ ದಿನಗಳಲ್ಲಿ. ಸ್ವಾರ್ಥದ ಚಳವಳಿಗಳಾಗಬಾರ್ದು, ನೊಂದ ಮನಸ್ಸುಗಳ ಜೀವಕ್ಕೆ ಹೊಡೆತ ಬೀಳಬಾರ್ದು.
ನಮ್ಮ ಹೋರಾಟ ನಮ್ಮ ವಿರೋಧಿಗಳಿಗೆ ಕಂಟಕವಾಗಿ ಪರಿಣಮಿಸಬೇಕು. ನಮ್ಮ ಹೋರಾಟ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಬೆಂಬಲವಾಗಿರಬೇಕು. ನಮ್ಮ ಹೋರಾಟ ನೆಲ ಜಲ ಭಾಷೆಗಾಗಿ ನಮ್ಮ ಹೋರಾಟ ಇರಬೇಕೇ ಹೊರತು ಯಾವುದೋ ಒಂದು ಪಕ್ಷದ ಪರ, ಯಾವುದೋ ಒಂದು ಸಮಾಜದ ಪರ, ನಮ್ಮ ಸ್ವಾರ್ಥದ ಪರ ಇರಬಾರ್ದು ಅಂತ ಖಡಕ್ಕಾಗಿ ಎಚ್ಚರಿಕೆ ಕೊಡುವುದ್ರ ಮೂಲಕ ನಮ್ಮ ಹೋರಾಟದ ಕಿಚ್ಚು ನಾಳೆಯೂ ಸಹ ಈ ಹೋರಾಟಕ್ಕೆ ಬೆಂಬಲ ಇರ್ತದೆ ಅಂತ ಹೇಳ್ತಾ, ಯಾಕೆ ಬೆಂಬಲ ಕೊಡ್ತಾ ಇದೀವಿ ಅಂದ್ರೆ, ಜನರ ಜನರು ಏನಿವತ್ತು ಕನ್ನಡ ಪರ ಹೋರಾಟಗಳನ್ನ ಕಡೆಗಣಿಸ್ತಾ ಇದ್ದಾರೆ, ಆ ಭಾವನೆ ಮುಂದಿನ ದಿನಗಳಲ್ಲಿ ಬರಬಾರ್ದು ಅನ್ನೋ ಮುಂದೆ ಉದ್ದೇಶಕ್ಕೆ ನಾವು ಸಹ ನಾಳೆ ಕರ್ನಾಟಕ ಬಂದ್ಗೆ ಬೆಂಬಲ ಕೊಡ್ತಾ ನಾವು ಸಹ ಸಾಂಕೇತಿಕವಾಗಿ ಬೈಕ್ ರ್ಯಾಲಿ ಮಾಡುವುದರ ಮೂಲಕ ಕರ್ನಾಟಕ ಬಂದ್ಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.